Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Happy Sunday. ಓ ಚೆನ್ನಾಗಿದ್ದೀರಾ, ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಎಂಟು ಗಂಟೆ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಗೊತ್ತಾ, ನಿನ್ನೆ ನಾಳೆ ಸಂಡೇ, ಅಂದರೆ ಇವಾಗ ವೀಕ್ ಡೇಸಲ್ಲಿ ಬೇಗ ಹೇಳ್ತಾ ಇದ್ದೀನಲ್ವ ಆರು ಗಂಟೆಗೆ, ನೀನು ನಾಳೆನೂ ಬೇಗ ಹೇಳಬೇಕು. ಆ್ಯಕ್ಚುಲಿ ಅವಳು ಹೋಗಲ್ಲ ಅಂತಿದ್ದಾಳೆ, ಬಟ್ ಹೇಳಲೇಬೇಕು, ಹೆಂಗಾದ್ರೂ ಏನಾದ್ರು ಮಾಡಿ ಕಳಿಸ್ಲೇಬೇಕು ಕಾನ್ವೆಂಟ್ಗೆ. ಅದಕ್ಕೆ ಇವಾಗ ಸಂಡೇ ಅಲ್ಲ, ಒಂದು ಎಂಟು ಗಂಟೆ ತನಕ ಮಲ್ಕೊಬಿಡೋಣ, ಎದ್ದ ತಕ್ಷಣ ತಿಂಡಿ ಮಾಡ್ಕೊಂಡು ತಿಂದು ನಿಧಾನ ಕೆಲಸ ಮಾಡ್ಕೊಳ್ಳೋಣ ಅಂತ ಮಲ್ಕೊಬೇಕಾದ್ರೆ ಯೋಚನೆ ಹಂಗೆ ಅನ್ಕೊಂಡು ಮಲ್ಕೊಂಡೆ ಆಯಿತಾ. ನೋಡ್ತೀನಿ ಐದು ಗಂಟೆಗೆ ಎಚ್ಚರ ಆಗ್ಬಿಟ್ಟೈತೆ. ನಮ್ಮನೆ ಐದು ಗಂಟೆಗೆ ನಮ್ಮ ಅಪ್ಪಾಜಿಗೆ ಟೀ ಬೇಕು. ಅವರೆದ್ದು ಟಿ ವಿ ಹಾಕ್ಕೊಂಡು ಹಾಲಲ್ಲಿ ಏನು ಟಿ ವಿ ನೋಡ್ತಾ ಇದ್ದಾರೆ. ನಂಗೆ ಎಚ್ಚರ ಆಗೋಯ್ತಲ್ಲ ಸೌಂಡು. ನಾನು ಎದ್ದು ಒಂದು ಇಪ್ಪತ್ತು ನಿಮಿಷಕ್ಕೆ ಕೃತುನು ಎದ್ಲು. ಅವ್ರು ಟೀ ಜೊತೆಗೆ ಬಿಸ್ಕೆಟ್ ತಿಂತಾರೆ ಅಮ್ಮ ಅಪ್ಪಾಜಿ, ಜಾಸ್ತಿ ಬಿಸ್ಕೆಟ್ಸ್ ತಂದಿರ್ತದಲ್ಲ ಅಪ್ಪಾಜಿ, ಹಾಗಾಗಿ ಇವಳು ಹೋಗುವತ್ತಾಗಿ ಬಿಸ್ಕೆಟ್ ತಿನ್ನೋಗು ಟೀಗೆ ಹೆಚ್ಕೊಂಡು ಅಂತ ಕಳಿಸ್ದೆ. ಅವಳು ಹೋದವಳು ಅಲ್ಲೇ ಟಿ ವಿ ನೋಡ್ಕೊಂಡು ಅವ್ರ ಅಜ್ಜಿ ತವೇ ಆದ್ಲು. ನಾನು ಸುಮಾರು ಹೊತ್ತು ಫೋನ್ ನೋಡಿದೆ ಒಂದು ಏಳು ಗಂಟೆ ತನಕ. ಅಂತ ಹಂಗೊಳಾಡ್ದೆ ಹಿಂಗೊಳಾಡ್ದೆ ನಿದ್ದೆನೇ ಬರಲಿಲ್ಲ. ಏಳು ಗಂಟೆ ತನಕ ನೋಡ್ಲಿಲ್ವೇನೋ, ಒಂದು ಆರೂವರೆ ತನಕ ನೋಡಿದೇನೋ. ಆಮೇಲಿಂದ ಸರಿ ಅಂದ್ಬಿಟ್ಟು ಅಮ್ಮಂಗೆ ಬೇರೆ ಶೀತ ಜಾಸ್ತಿ ಆಗಿತ್ತು, ಎದ್ದೇ ಇರಲಿಲ್ಲ. ಸರಿ ಅಂತ ಎದ್ದೆ. ಅಪ್ಪಾಜಿ ಟೀ ಇಟ್ಟಿತ್ತು, ಅವರೆಲ್ಲ ಕುಡ್ದಾಗಿತ್ತು. ಅವು ಟೀ ಕೊಟ್ಟು ನಾನು ಕಾಫಿ ಇಟ್ಕೊಂಡು ಕುಡಿದು, ಕೃತು ಹಾಲು ಕಾಯಿಸ್ಕೊಟ್ಟು ಮನೆ ಕಸ ಎಲ್ಲ ಗುಡಿಸ್ದೆ. ಇವಾಗ ಅಮ್ಮನ ಹಾಸ್ಪಿಟ್ಲಿಗೆ ಕರಿತಾ ಇದ್ದೀನಿ, ಬರಲ್ಲ ಅಂತ ಇದ್ದಾರೆ. ಆ್ಯಕ್ಚುಲಿ ನೆನ್ನೆಲೇ ಕರೆದೆ ಆಯಿತಾ, ನೆನ್ನೆ ಸ್ವಲ್ಪ ಆಯಿತು, ಹೋಗಿದ್ರೆ ಕಡಿಮೆ ಆಗ್ತಿತ್ತಾ. ಬರಲ್ಲ ನಾನು ಬರಲ್ಲ ಕತೆ, ಹೋಗು ಏನೂ ಪ್ರಾಬ್ಲಮ್ ಇಲ್ಲ, ಶೀತ ಅಲ್ವಾ ಅಂದರು. ಈಗ ನೋಡಿದ್ರೆ ಜಾಸ್ತಿ ಆಗೋಗ್ಬಿಟ್ಟೈತೆ. ಇವಾಗ ಪಾತ್ರೆ ತೊಳೆದಿರೋದು ಜೋಡಿಸ್ಬೇಕು, ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿಬೇಕು. ಕಾಫಿ ಕುಡಿದೆ ಖಾಲಿ ಹೊಟ್ಟೆಗೆ, ಒಂದು ಲೋಟ ಬಿಸಿನೀರು ಕುಡಿಯೋಣ ಅಂತ ಹೇಳಿ. ಆ್ಯಂಡ್ ಇವಾಗ ತಿಂಡಿಗೆ ಏನೂ ಇಲ್ಲ, ಏನಾದರೂ ಮಾಡಬೇಕು ನೋಡೋಣ. ಆ ಕಡೆ ಬೀದಿಗೆ ಹೋಗೋರೆ ತರಕಾರಿಯವರು, ನಮ್ಮ ಬೀದಿಗೆ ಬರಲೇ ಇಲ್ಲ ಅಂತೂ ಅಮ್ಮ. ಸೊ ತರಕಾರಿಯವ್ರು ಬಂದರೆ ತರಕಾರಿ ತೊಗೋಬೇಕು. ಏನು ಮಾಡೋದು ಗೊತ್ತಾಯ್ತಾ ಇಲ್ಲ, ಆಲ್ರೆಡಿ ಎಂಟು ಗಂಟೆ ಆಗ್ಬಿಟ್ಟೈತೆ. ಫಸ್ಟ್ ಇವಾಗ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಈ ಪಾತ್ರೆ ಜೋಡಿಸ್ತೀನಿ ನೋಡುವ. ಅಷ್ಟೊತ್ತಲ್ಲಿ ತರಕಾರಿಯವ್ರು ಬಂದರೆ ತಗೊಳ್ಳೋದು, ಇಲ್ಲ ಅಂದರೆ ಚಿತ್ರಾನ್ನ ಏನಾದ್ರು ಮಾಡ್ಕೊಬೇಕು ಅಷ್ಟೇ. ಈರುಳ್ಳಿ ಟೊಮೊಟೊ ಹಾಕಿ ಬಿಸಿನೀರು ಕಾಯಿಸ್ಕೊಡುವ ಫ್ರೆಂಡ್ಸ್. ಇವಾಗ ಅಯ್ಯೋ ನನ್ನ ಬಾಣಿ ತಂದಲ್ಲಿ ಬಿಟ್ಟರೆ ಬಿಸಿನೀರು ನನಗೆ ಫಂಗಲ್ ಇನ್ಫೆಕ್ಷನ್ ಇಲ್ಲೂ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಕಡ್ತಾ ಕಡ್ತಾ ಕಡ್ತಾ. ಅದಕ್ಕೆ ಈಗ ಫೈನಲಿ ಒಂದು ಹತ್ರ ಚೆನ್ನಾಗಿ ನೋಡ್ತಾರಂತೆ. ನಮ್ಮ ರಿಲೇಷನ್ ಅವರು ಹೋಗಿ ಅವ್ರಿಗೆ ಹುಷಾರಾಗಿದೆಯಂತೆ, ಅವ್ರ ಮಗಳಿಗೆ ಸುಮಕ್ಕ ಅಂತ ಹೇಳಿ, ನಮ್ಮ ಮಾವನ ಮಗಳು ಅವ್ರ ಮಗಳಿಗೆ, ಸುಮಕ್ಕನ ಮಗಳಿಗೆ. ಅದಕ್ಕೆ ನಮ್ಮಮ್ಮ ಅಯ್ಯೋ ದುಡ್ಡು ಹೋದ್ರೆ ಹೋಯ್ತದೆ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ ದುಡ್ಡ ಹೋಗು ಅಂತ ಅದೇ. ಹೋಗಬೇಕು, ಫುಲ್ ಜಾಸ್ತಿ ಆಗ್ಬಿಟ್ಟೈತೆ. ಒಂದು ಸ್ವಲ್ಪ ದಿನ ಫುಲ್ ಒಂಥರ ಒಣಗೋದಂಗೆ ಆಗ್ಬಿಟ್ಟಿರುತ್ತೆ.
ಹೋಗೇ ಬಿಡುತ್ತೇನೋ. ಕಡ್ತನೂ ಇರಲ್ಲ, ಫುಲ್ಲು ಡ್ರೈ ಆಗೋಗ್ಬಿಟ್ಟಿರುತ್ತೆ. ಅಂದರೆ ಕರ್ ಕರ್ ಮಾರ್ಕ್ಸ್ ಇರುತ್ತಲ್ಲ, ಅದು ಕೂಡ ಹೋಗಿರುತ್ತೆ. ಇನ್ನೊಂದು ಸ್ವಲ್ಪ ಒಂದು ವಾರ ಹಂಗಿರುತ್ತೆ, ಇನ್ನೊಂದು ವಾರ ಫುಲ್ಲು ಇಚ್ಚಿನೆಸ್ಸು, ಕೆರೆದು ಕೆರೆದು ಫುಲ್ಲು ಒಂಥರ ರೌಂಡ್ ರೌಂಡಿಗೆ ಕೆಂಪು ಕೆಂಪಾಗೋಗ್ಬಿಡುತ್ತೆ. ಇಲ್ಲಿ ಮುಖದ ಮೇಲೂ ಬಂದಿದೆ. ಮುಂಚೆ ಇಲ್ಲೆಲ್ಲ ಇತ್ತು, ಅದು ಹುಷಾರಾಯಿತು. ಇವಾಗ ಇಲ್ಲಿದೆ ಫುಲ್ಲು ಕಡ್ತ. ಒಂದು three to four times ointment ಹಚ್ತಾ ಇದ್ದೀನಿ, ಹಂಗೂ ಕಡ್ತ. ಇಲ್ಲಿ ಬೆನ್ನಲ್ಲಿ ಮತ್ತು ಎಲ್ಲ ತಾವು ಆಗ್ಬಿಟ್ಟೈತೆ. ನಮ್ಮಮ್ಮ ಬೆನ್ನು ತಿಕ್ಕಕ್ಕೆ ಬಂದ್ಬಿಟ್ಟು ಬೈತು, ಇದೇನಿದು ಚರ್ಮ ಎಲ್ಲ ಕಿತ್ತೋಗದೆ ಅಂತ ಕೆರ್ಕೊಂಡು ಕೆರ್ಕೊಂಡು. ಅದಕ್ಕೆ ಗೊತ್ತಲ್ವ ಫಂಗಲ್ ಇನ್ಫೆಕ್ಷನ್ ಅಂದರೆ ಭಗವಂತ ಲಕ್ಷ್ಮೀನಾರಾಯಣ ಆಗೋದಿಲ್ಲ. ಅಯ್ಯಪ್ಪ, ನಾನು ಅನುಭವಿಸ್ಬಿಟ್ಟಿದ್ದೀನಿ. ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನೋ ಅಂದರೆ ನಾಲ್ಕು ವರ್ಷದಿಂದ ಆ ದುಡ್ಡು ಇಟ್ಕೊಂಡಿದ್ರೆ ಅಟ್ಲೀಸ್ಟ್ ಒಂದು ಮೂರು ಗ್ರಾಮ್ ಚಿನ್ನ ಮಾಡಿಸ್ಕೋಬೋದಾಗಿತ್ತೇನೋ, ಅಷ್ಟು ಖರ್ಚು ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಫೈನಲಿ ಅಲ್ಲಿ ಹೋಗೋಣ ಅಂತ, ಯಾವಾಗ ಏನು ಎತ್ತ ಏನೋ ಗೊತ್ತಿಲ್ಲ, ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಹೋಗಬೇಕು. ಅಲ್ಲಿ ಹೋದರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತಂತೆ. ಅಂದರೆ ಇನ್ನೂರು ಐನೂರಲ್ಲಿ ಬರ್ತೀನಿ ಅನ್ನೋದೇನಿಲ್ಲ, ಎರಡು ಮೂರು ತಗೊಂಡು ಹೋಗಬೇಕು. ಫಸ್ಟು ನನಗೆ ಎದ್ದ ತಕ್ಷಣ ಕೇಳೋದೆ ಹನುಮಾನ್ ಚಾಲೀಸ. ನೆನ್ನೆ ಫುಲ್ಲು ರೆಸ್ಟ್ ತೊಗೊಂಡಿದ್ದೀನಿ, ನೆನ್ನೆ ಡೈಲಿ ವ್ಲಾಗ್ ಮಾಡೇ ಇಲ್ಲ. ಸ್ವಲ್ಪ ನನಗೆ ಏನು ಬ್ರೇಕ್ ಬೇಕು ಅಂತ ಹೇಳಿ ಒನ್ ಡೇ ತೊಗೊಂಡಿದ್ದೀನಿ. ಇವತ್ತು ಮಾಡ್ತಾ ಇದ್ದೀನಿ. ಬಿಸಿನೀರು ಕಾದೇ ಹೋಯ್ತು. ಏನೋ ಹೇಳ್ತಾ ಇದ್ದೆ ಅಲ್ಲ, ಹನುಮಾನ್ ಚಾಲೀಸ. ಹನುಮಾನ್ ಚಾಲೀಸನ ಎರಡು ಸಲ ಕೇಳಿದೆ. ಹನುಮಾನ್ ಚಾಲೀಸ ಕೇಳ್ಕೊಂಡೆ, ಹಾಗೆ ಕ ಹಾಲು ಕಾಯಿಸೋದಾಗಲಿ ಕಸ ಗುಡ್ಸೋದಾಗಲಿ ಎಲ್ಲ ಮಾಡಿಕೊಂಡೆ. ಮತ್ತು ಲಕ್ಷ್ಮೀ ಬಾರಮ್ಮ ಸಾಂಗು. ಲಕ್ಷ್ಮಿ ಅಂತೂ ಇಲ್ಲ ನಮ್ಮ ಹತ್ರ ಇವಾಗ ಸದ್ಯಕ್ಕೆ ಹೇಳ್ಕೊಳ್ಳೋ ಲೆವೆಲ್ಗೆ. ಕಷ್ಟ ಏನಾದರೂ ತಗೋತೀವಿ ಅಂತ ಹೇಳಿದ್ರೆ ಲಕ್ಷ್ಮಿ ಬರಲಿ ನಮಗೂ ಅಂತ ಹೇಳಿ ಹಾಡು. ಅಯ್ಯಬ್ಬ ಸುಡ್ತಾರೆ. ಒಂಥರ ಬಿಸಿನೀರು ಕಾಯಿಸಿದ್ರೆ ಟೇಸ್ಟೇ ಇರೋದಿಲ್ಲ, ತಣ್ಣೀರು ಹೋದರೆ ಒಂಥರ ಅಂದರೆ ಟೇಸ್ಟು ಅಂದರೆ ಒಂಥರ ಚಂದ ಇರ್ತದೆ ಕುಡಿಯೋಕ್ಕೆ. ಈ ಬಿಸಿನೀರು ಕಾಯಿಸಿದ್ರೆ ಹತ್ತ ಸಪ್ಪೆ ಸಪ್ಪೆ ಸಪ್ಪೆ. ಬಾಣಿ ತಂದಲ್ಲಿ ಬಿಸಿನೀರು ಕುಡ್ದಿದ್ದು ಎಷ್ಟು ಶೀತ ಆದರೂ ಕುಡಿತಿರಲಿಲ್ಲ, ತಡಿಯೋಕ್ಕೆ ಆಗಲ್ಲ ಅಂದಾಗ ಯಾವಾಗಲೂ ಒಂದು ಟೈಮ್ ಒಂದು ಲೋಟ ಬಿಸಿನೀರು ಕಾಯ್ಸ್ಕೊಂಡು ಕುಡಿವೆ. ಈಗ ಒಂದು ಹದಿನೈದು ದಿನ ಕೂತ್ರೂ ಬಿಸಿನೀರು, ನಿಂತರೂ ಬಿಸಿನೀರು, ಮಲಗಿದ್ರು ಬಿಸಿನೀರು, ಒಳ್ಳಾಡಿ ಉರುಳಾಡಿದ್ರು ಬಿಸಿನೀರು ಅನ್ನೋಂಗೆ ಆಗೋಗ್ಬಿಟ್ಟೈತೆ. ಸುಟ್ಟೋಯ್ತದೆ, ಕುಡಿಯೋಕೈತಿಲ್ಲ. ಬೆಳಗ್ಗೆ ನೀವು ಎದ್ದ ತಕ್ಷಣ ಯಾವ ಸಾಂಗ್ ಕೇಳ್ತೀರಾ ಅಂತ ಕಮೆಂಟ್ ಹಾಕಿ, ಓಕೆ? ಲಕ್ಷ್ಮೀ ಮಹಾಲಕ್ಷ್ಮೀ ಭಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಲಕ್ಷ್ಮೀ ಮಹಾಲಕ್ಷ್ಮೀ, ಲಕ್ಷ್ಮೀ ಮಹಾಲಕ್ಷ್ಮೀ. ಚೆನ್ನಾಗಿದೆ ಅಲ್ಲ? My favourite. ಇವಾಗ ಕೆಲಸ ಇದ್ದಾವೆ ಫ್ರೆಂಡ್ಸ್. ನಾನು ಹಿಂಗೆ ವಟ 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 ಅಂತ ಮಾತಾಡ್ಕೊಂಡೇ ಕೂತ್ಕೊಬಿಡ್ತೀನಿ ಬೇಕಾದ್ರೆ. ಮೊದಲಿಂದ ಸಜ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ. ಓ ಟ್ರೈಪಾಡೆ ಬಿದ್ದೋಯ್ತು ಹಿಂಗೆ. ಅದು ಒಂದು ಟೂ ಮಿನಿಟ್ಸ್ ಆದಮೇಲೆ ಸ್ಕ್ರೀನ್ ಮೇಲೆ ಬರುತ್ತೆ, ಆಫ್ ಆಗುತ್ತೆ ಅಂತೇಳಿ ಕ್ಯಾಮ್ರಾ. ಅದನ್ನ ಹಿಂಗೆ ಹಿಂಗೆ ಅಂತ ಇದೆ, ಐಪೋಡೆ ಬಿದ್ದೋಯ್ತೈತಿ. ಈಗ ಸದ್ಯಕ್ಕೆ ಸರಿಯಾಗಿ ಹಿಡ್ಕೊಂಡೆ ಹಿಂಗೆ, ಇಲ್ಲಾಂದರೆ ಎಂಟುನೂರು ರೂಪಾಯಿ ಐಪೋಡು. ಇದನ್ನು ಯಾರೋ ಲಿಂಕ್ ಕೇಳಿದ್ರಿ, ಅಮೆಜಾನ್ ಪ್ರೈಮಲ್ಲಿ ತೊಗೊಂಡಿದ್ದು. ಅದು ಒಂದು ದೊಡ್ಡ ಕತೆ. ಅಮೆಜಾನ್ ಪ್ರೈಮಲ್ಲಿ ಬುಕ್ ಮಾಡಿದ್ರು ಸಮಸ್ಯೆಗಳು. ಅದನ್ನ ಈಗ ಹೇಳಲ್ಲ, ಇನ್ನೊಂದು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. Because ಅದರಿಂದ ನಮಗೊಂದು ಸ್ವಲ್ಪ ಸಮಸ್ಯೆ ಆಯಿತು ಬುಕ್ ಮಾಡಿ. ಅದನ್ನು ಒಂದು ಶಾರ್ಟ್ ವ್ಲಾಗ್ ಮಾಡಿ ಹೇಳ್ತೀನಿ. ಸೊ ಮತ್ತೆ ಬರ್ತೀನಿ, ಅಲ್ಲಿ ತನಕ.
ಕನಕ ಬಾತ್ ಯಾರು ಮಾಡ್ತಾರೆ?
ತರಕಾರಿ ಇರಲಿಲ್ಲ ಫ್ರೆಂಡ್ಸ್ ಮನೇಲಿ. ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದು. sunday ಎಂಟು ಗಂಟೆ ಆಯಿತು, ಮನೆ ಕ್ಲೀನಿಂಗ್ ಎಲ್ಲ ಮುಗೀತು. ಇವಾಗ ಇವಾಗ ತಿಂಡಿ ಮಾಡ್ಕೊಂಡು ತಿಂದರೆ ಏನೂ ಕೆಲಸ ಇಲ್ಲ. ಈ ಥರ ಬರ್ತಾರೆ ಬೀದಿ ಮೇಲೆ ನೋಡಿ, ನಮ್ಮ ಬೀದಿ ಜನ ಎಲ್ಲ ತುಂಬ್ಕೊಬಿಟ್ರು ತರಕಾರಿ ತೊಗೊಳಕ್ಕೆ. ಏನು ತಿಂಡಿ ಮಾಡೋದು? ಫ್ರಿಡ್ಜಲ್ಲಿ ಕ್ಯಾರೆಟ್ ಬಿಟ್ಟರೆ ಇನ್ನೇನೂ ಇರಲಿಲ್ಲ ತರಕಾರಿ, ಕ್ಯಾರೆಟ್ ಒಂದೇ ಇದ್ದಿದ್ದು. ಸದ್ಯಕ್ಕೆ ಹೆಂಗೋ ತರಕಾರಿ ಅವ್ರು ಬಂದರು.
ಆಟೋದಲ್ಲಿ ಕೂತಿರೋದು ನಾನು.
ಏನೋ ಅನ್ನಿಸ್ತಾರೆ, ಏನೋ ಗೊತ್ತಿಲ್ಲ.
ಯಾವ ಹಿಂದ್ಗಡೆ?
ಏಮ್ಮ ಇನ್ನೇನು ಇಲ್ವಮ್ಮ?
ಎಲ್ಲಿ ಕೊಡ್ತದೆ ಇನ್ನು?
ಹಾಂ, ಬೀನ್ಸ್ ಬಿಟ್ರೆ ಏನೂ ಇಲ್ಲ. ತರಕಾರಿ ಇಲ್ವಣ್ಣ? ಏನೂ ಇಲ್ಲ, ಬರೀ ಬೀನ್ಸ್ ಹೊತ್ಕೊ ಬಂದಿದ್ದೀರಾ. ಬಾತಾ ಹಾಸ್ಪಿಟ್ಲಿಗೆ ಹೋಗೋಣಕ್ಕನಮ್ಮ, ನಳ್ತೇದಿ. ಹೋಗೋದ ಬೇಡವಾ? ಯಾಕೆ? ದುಡ್ಡು ಉಳ್ಸೋಕ್ಕೆ. ಎಷ್ಟಂತೀವು? ಅರ್ಧ ಕೆ ಜಿ, ಕಾಲು ಕೆ ಜಿ ಇಪ್ಪತ್ತು ರೂಪಾಯಿ ಅಂತ. ಚೆನ್ನಾಗವೆ ಮಾತ್ರ ಫ್ರೆಶ್ಶು, ಆದರೆ ದುಡ್ಡು ಜಾಸ್ತಿ ಆಯಿತು. ನಮ್ಮ ಕೃತು ಅವರು ಇಲ್ಲಿ ಟಿ ವಿ ನೋಡ್ತಾ ಇದ್ದಾರೆ. ನನಗೆ ರಂಜು ಟೊಮೊಟೊ ಬಾತ್ ಅಂದಿದ್ದು ಕನಕ ಬಾತ್ ಅಂತ ಕೇಳಿಸ್ಬಿಡ್ತು. ಹಾಯ್ ಹೇಳಿ ಕೃತು. ನಮ್ಮ ಕೃತು ಏನೇ ಮಾಡಿದ್ರು ಬಿಲ್ಕುಲ್ ಹೋಗಲ್ವಂತೆ ಕಾನ್ವೆಂಟ್ಗೆ. ಹಾಂ, ನಂಗೆ ಗೊತ್ತಿಲ್ಲ, ನನಗೆ ಕೇಳಿದ್ರೆ ಕೃತು ಕಾನ್ವೆಂಟ್, ಕೃತು ಕಾನ್ವೆಂಟ್. ಹಾಂ, ದುಡ್ಡು ದುಡ್ಡು ಕೊಟ್ಬಿಟ್ಟಿದ್ದೀವಲ್ಲ. ಹಾಂ, ಹೋಗೋದೇ ಇಲ್ವಾ? ಮನೇಲೇ ಇರ್ತೀ? ಮೊಟ್ಟೆ ಇಕ್ಕು, ಡೈಲಿ ಒಂದೊಂದು ಕೋಳಿ ಮೊಟ್ಟೆ ಆಮ್ಲೆಟ್ ಹಾಕೊಳ್ಳೋಣ. ಹಾಂ, ಆಯಿತಾ? ಕೃತು ಸ್ಟೈಲ್ ನೋಡಿ ಫ್ರೆಂಡ್ಸ್, ಯಾವ ರೀತಿ ನೋಡ್ತಾವಳೆ ಮೋಟು ಪತ್ಲು. ನಮ್ಮಮ್ಮ ಚೇಂಜ್ ಹುಡುಕ್ತಾ ಅದೇ ಸಿಗ್ಲಿಲ್ವಂತೆ. ಸಿಗ್ಲಿಲ್ವಮ್ಮ? ನಂಗೆ ಹೆಂಗೆ ಗೊತ್ತು ಎಲ್ಲದೇ ಅಂದರೆ? ನಂಗೆ ಗೊತ್ತಿಲ್ಲ ಬಿಡು, ಫೋನ್ಪೇ ಮಾಡ್ತೀನಿ ತಗೋ.
ಗೊತ್ತಿಲ್ಲ ಕಣಮ್ಮ, ಐತೆ ಬಣ್ಣಂತವು ಬಿಡು, ಮಾಡ್ತೀನಿ ಹೋಲ್. ಆಮೇಲಿಂದ ಕೊಟ್ಬಿಡು ಇಪ್ಪತ್ತು ರೂಪಾಯಿ. ಅದು ಐನೂರು ರೂಪಾಯಿ. ಆ ಚೀಟಿ ಕೊಟ್ಟಿದ್ದು ಇದು ಇಪ್ಪತ್ತು ರೂಪಾಯಿ, ಐನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಡು, ಸರಿ ತಾನೇ? ತರಕಾರಿ ಪಲಾವ್ ತರಕಾರಿ ಪಲಾವು ರೆಡಿ ಆಗ್ತಾ ಇದೆ. ಒಂದು ವಿಷಲ್ ಬತ್ತು, ಇನ್ನೊಂದು ವಿಷಲ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ರಂಜು ಮನೆಗೆ ಹೋಗಿದ್ದೆ ಆಯಿತಾ, ವಿಷಲ್ ಬತ್ತು ಅಂತ ಅಲ್ಲಿಂದ ಓಡ್ ಬಂದೆ. ನನ್ನ ಮಗಳು ಅಲ್ಲೇ ಕೂತಿದ್ಲು ಅಂತ ಹೇಳಿ ಹೋಗಿ ಹೇಳ್ಬಿಟ್ಟು ಅಲ್ಲಿ ಹೋಗಿದ್ದೆ, ಕೂತಳಲ್ಲ ಅಂತ ಹೇಳ್ಬಿಟ್ಟು. ಅದೇ ಕ್ಯಾರೆಟು ಬೀಟ್ರೋಟ್ ಇತ್ತು ಮನೆಯಲ್ಲಿ, ಬೀನ್ಸ್ ತಗೊಂಡವಲ್ಲ ತರಕಾರಿಯವ್ರ ಹತ್ರ. ಸೊ ತರಕಾರಿ ಮಾಡಿದ್ದೀನಿ. ನಾವು ಮಿ ಹಂಗಂಗೆ ಕಟ್ ಮಾಡಿಬಿಟ್ಟು ಮಾಡೋದು ಜಾಸ್ತಿ ಅಂದರೆ ಬೇಗ ಆಗುತ್ತೆ ಅಂತ ಹೇಳಿ. ಇವತ್ತೇನು ಕೆಲಸ ಇಲ್ಲ ಅಂದ್ಬಿಟ್ಟು ಎಲ್ಲ ಮಸಾಲೆಗಳೆಲ್ಲನೂ ಹಾಕ್ಕೊಂಡು ಆಡಿಸ್ಬಿಟ್ಟು ಮಾಡಿದ್ದೀನಿ. ಆಡಿಸ್ಬಿಟ್ಟು ಮಾಡಿದ್ರೆ ಟೇಸ್ಟು ಸಖತ್ತಾಗಿರ್ತದೆ. ಇನ್ನೊಂದು ವಿಷಲ್ ಬರಲೇ ಸಾಕು, ನಿಲ್ಲಿಸು, ನಾನು ಮಾತಾಡಬೇಕು. ಅದು ಕುಯ್ ಕುಯ್ ಅಂದರೆ ಮಾತಾಡೋ ಸೌಂಡು ಬರಲ್ಲ. ಇವಾಗ ಇದೊಂದು ಐದು ನಿಮಿಷ ಆರಿದ್ಮೇಲೆ ಗಮ್ ಅಂತ ಅದೇ ಫ್ರೆಂಡ್ಸ್. ಆಹಾ, ಚಿಕನ್ ಗಮ್ ಅಂತದಲ್ಲ ಹಂಗೆ. ಯಾಕಂದರೆ ಪಲಾವ್ಗೂ ಚಿಕನ್ಗೆ ಚಿಕನ್ ಚಾಪ್ಸ್ಗೆ ಏನೇನು ಹಾಕೋತೀವಿ ಐಟಮ್ಸು ಅದೇನೇ ಪಲಾವ್ಗೆ ಹಾಕೊಳ್ಳೋದು ಆಯಿತಾ, ತರಕಾರಿ ಪಲಾವ್ಗೆ. ಹಂಗೆ ಏನೋ ಚಿಕನ್ ಬಿರಿಯಾನಿ ಮಾಡಿದ್ರು ಇಷ್ಟು ಘಮ ಬರೋಕ್ಕಲ್ಲ, ಅಷ್ಟೊಂದು ಗಮ್ ಅಂತ ಅದೇ. ನಮ್ಮ ಮಮ್ಮಿ ಎಲ್ಲೋ ಹೋಗ್ಬಿಟ್ಟದೆ, ಎಲ್ಲಿ ಹೋಗೋದೆ ಅಂತ ಗೊತ್ತಿಲ್ಲ. ನಮ್ಮಮ್ಮ ಬರಲಿ ಬಿಡಲಿ, ನಾನಂತೂ ಬಿಸಿ ಬಿಸಿದು ಸ್ವಲ್ಪ ಮುಳ್ಳಕ್ಕಿ ಹೆಂಗಿರ್ತದೆ ಗೊತ್ತಾ, ಅದು ತಿನ್ನೋಕ್ಕೆ ಭಾಳ ಅಂದರೆ ಭಾಳ ಇಷ್ಟ. ಸರಿ, ಮತ್ತೆ ಬರುವ ತಿಂಡಿ ಜೊತೆಗೆ ಬರ್ತೀನಿ.
ಮಧ್ಯಾಹ್ನ ಎರಡು ಗಂಟೆ ಆಗಿದೆ, ಮಲ್ಕೊಬಿಟ್ಟಿದ್ದೆ. ಪಾಪನು ಮಲ್ಕೊಂಡಿದ್ದಾಳೆ. ಅಮ್ಮನ ಎಷ್ಟೇ ಕರೆದ್ರು ಹಾಸ್ಪಿಟ್ಲಿಗೆ ಬಾ ಅಂತ, ಶೀತಕ್ಕೆ ಏನು ಮಾಡೋಕ್ಕೆ ಏನು ಬರ್ತಾಯಿಲ್ಲ. ಪಲಾವೇ ಇತ್ತು, ತಿಂದೆ. ಯಾಕೋ ಸೆಕೆ ಸೆಕೆ ಆಗ್ತಿತ್ತು ಅಂದ್ಬಿಟ್ಟು ಹೊರಗಡೆ ಬಂದು ಕೂತ್ಕೊಂಡಿದ್ದೀನಿ. ಹೊರಗಡೆ ಏನು ಬಿಸಿಲು, ಮಖ ತೋರಕ್ಕಾಯ್ತಾ ಇಲ್ಲ. ಸೆಕೆ ಸೆಕೆ ಇಲ್ಲಿ ಬಂದು ಕೂತಿದ್ದೀನಿ. ಯಾಕೋ ಚೆನ್ನಾಗೇ ಮಲ್ಕೊಂಡೆ. ಮಲಗಿದಾಗ ಸ್ವಲ್ಪ ಹೊತ್ತಾದಮೇಲೆ ಒಂಥರ ಶೀತ ಸ್ಟಾರ್ಟ್ ಆಯಿತು. ನಂಗೆ ಡಸ್ಟ್ ಅಲರ್ಜಿ ಇದೆ, ನನಗೆ ಇದೇ ಥರ ಪ್ರಾಬ್ಲಮ್ ಆಗೋದು. ಒಂಥರ ಶೀತ ಸ್ಟಾರ್ಟ್ ಆಯಿತು, ಎದ್ದು ಬಂದೆ. ಇವಾಗಲೂ ಮೂಗು ಗಿಚಿ ಗಿಚಿಕ್ ಅಂತ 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 ಅದೇ ಗಾಳಿನೇ ಬೀಸ್ತಾ ಇಲ್ಲ. ಯಾಕೋ ಒಂಥರ ಬೇಜಾರು ಮನಸ್ಸಿಗೆ, ಏನೋ ಒಂಥರ. ಬೆಳಗ್ಗೆ ಇದ್ದಂಗೆ ಮಧ್ಯಾಹ್ನ ಇರಲ್ಲ, ಮಧ್ಯಾಹ್ನ ಇದ್ದಂಗೆ ಸಂಜೆ ಹಂಗಿರಲ್ಲ, ಹಂಗೆ ಬೇಜಾರು. ನಮ್ಮಮ್ಮನ ಮಲಗೈತೆ ನೋಡಿ. ನಮ್ಮವ್ವ ಮಲಗಿದ್ದೆತ್ತು, ಊಟ ಮಾಡ್ತು, ಹಾಕೊಟ್ಟಿದ್ದೆ. ಹ್ಞೂ ಒಂಥರ ಬೇಜಾರು. ಕರೆಂಟ್ ಐತೆ, ಬಟ್ ನಾನು ಟಿ ವಿ ನೋಡಲ್ಲ, ಏನಾರಿ ಫೋನ್ ನೋಡೋಣ.
ಯಾಕದು ಅನ್ನ ಹಿಂಗೆ?
ಹ್ಞೂ ಸಾಕು,
ಹ್ಞೂ, ಏನು ಮಾಡೋದು?
ಡ್ರೈನೇಜ್ಗೆ ಹಾಕು. ಯಾಕೋ ಊಟನೂ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ತಟ್ಟೆಲೇ ಬಿಟ್ಬಿಟ್ಟೆ. ಬಿಸಿನೀರು ಕುಡಿದೆ, ಹಾಳಾದ ಶೀತ ಆಯ್ತಾ ಇಲ್ಲ ಫ್ರೆಂಡ್ಸ್. ಚೆನ್ನಾಗಿದ್ದೆ ಇಷ್ಟು ದಿನ, ಅಂದರೆ ಬಿಸಿನೀರು ಕುಡಿತಾ ಇದ್ನಲ್ವ, ಕೋಲ್ಡ್ ಆಗಿರಲಿಲ್ಲ. ಬಟ್ ಏನೋ ಕೊಪ್ಪ, ಮಧ್ಯರಾತ್ರಿ ಒಂದ್ಸಲ ಆಯಿತು, ಇವಾಗ ಒಂದ್ಸಲ ಹಂಗೆ ಆಯಿತು. ಬೀದಿಲೂ ಯಾರೂ ಇಲ್ಲ, ಬೋರ್ ಹೊಡಿತಾ ಐತೆ, ಏನು ಮಾಡೋದು.
ಒಂಥರ ಜೀವನನೇ ಬೇಜಾರಾಗೋಗ್ಬಿಟ್ಟೈತೆ. ವೀಡಿಯೋ ಮಾಡೋಣ ಅಂತ ಮಾಡ್ತೀನಿ, ಆಮೇಲಿಂದ ಕಂಟಿನ್ಯೂ ಮಾಡೋಕ್ಕೆ ಮನಸ್ಸೇ ಇಲ್ಲ. ಅದಕ್ಕೆ ಎರಡು ದಿನ ಒಂದು ಬ್ರೇಕ್ ತಗೊಳ್ಳೋಣ ಅಂದ್ಕೊಂಡೆ. ನಿನ್ನೆ ವೀಡಿಯೋ ಮಾಡಿಲ್ಲ. ನಿನ್ನೆ ಸಂಡೇ ಅಲ್ಲ, ಸಂಡೇ ಅಂತೀನಿ, ಸ್ಯಾಟರ್ಡೆ ಫುಲ್ಲು ಫ್ರೀಯಾಗಿದ್ದೆ. ಆಯಿತು ಇವತ್ತು ಮಾಡೋಣಪ್ಪ ಅಂತೇಳಿ ಮಾಡಿದೆ. ಏನು ಒಂಥರ ಮನ್ಸಿಗೆ ಬೇಜಾರು, ಏನೇನಾದ್ರು ಇರ್ತವೆ, ಬಟ್ ನನಗೆ ಹೇಳ್ಕೊಳಕ್ಕಾಗ್ತಾ ಇಲ್ಲ ನಿಮ್ಗಳ ಹತ್ರ ಏನು ಎಂತ ಅಂತ ಹೇಳಿ. ಮುಂದೆ ನೋಡೋಣ, ಯಾವಾಗಾದರೂ ಹೇಳ್ಕೊಳ್ಳೋ ಅಂಥ ಟೈಮ್ ಬಂದಾಗ ಹೇಳ್ಕೊತೀನಿ. ಏನೇನಾದರೂ ಒಂದೊಂದು ಬೇಜಾರುಗಳು ಇದ್ದೇ ಇರ್ತವೆ. ನೋಡೋಣ ಫ್ರೆಂಡ್ಸ್, ಎಲ್ಲ ಮಲಗಿದ್ದಾರೆ, ಹೇಳಿ ನಂತರ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಎಲ್ಲ ನೋಡಿ ಹೆಂಗೆ ಮಾಡ್ತಾರೆ
ಚೆಕ್ ಮಾಡಿ ಡಾಕ್ಟ್ರ ಬೇಗ.
ಅಮ್ಕು.
ಏ ಕೃತಜ್ಞ, ನಿಮ್ಗೆ ಏನು ಹುಷಾರಿಲ್ಲ ಹೇಳಿ.
ಫಸ್ಟ್ ಕೇಳವ ನಿಂಗೆ ಏನು ಹುಷಾರಿಲ್ಲ ಅಂತ.
ಡಾಕ್ಟ್ರು ಕೇಳಬೇಕು.
ಶೀತ ಕೆಮ್ಮು.
ಡಾಕ್ಟ್ರು ಮಾತ್ಪತ್ತೆ ಎಲ್ಲ ದಿಟ್ಟನ ಆಚ್ಕೋತವ್ರೆ,
ಮಾತಾಡ್ತೀನಿ, ಏನು ಹುಷಾರಿಲ್ಲಮ್ಮ ಅಂತ ಕೇಳು.
ಏ ಏನು ಹುಷಾರಿಲ್ಲಮ್ಮ?
ಅದ್ ನೀಟಾಗಿ ಕೇಳಬೇಕು.
ನೀಟಾಗಿ ಕೇಳು, ಏನು ಹುಷಾರಿಲ್ಲ?
ಏನು ಹುಷಾರಿಲ್ಲಮ್ಮ? ಶೀತ ಕೆಮ್ಮು.
ಎಷ್ಟು ದಿನದಿಂದ ಕೇಳು ಅವನು.
ಎಷ್ಟು ದಿನದ್ದು? ಮೂರು ದಿನದ್ದು.
ಡಾಕ್ಟ್ರು ನಗಾಡ್ತಾರ, ಚೆನ್ನಾಗದೆ.
ನಗಾಡ್ಬಾರ್ದು.
ಸೀರಿಯಸ್ ಸೀರಿಯಸ್.
ಹೊರಗಡೆ ನೀರು ಕುಡ್ದಿದ್ರಮ್ಮ ಅಂತ ಕೇಳು.
ಒಳಗಡೆ ನೀರು ಕುಡ್ದಿರಮ್ಮ?
ಒಳಗಡೆನೆ ಕುಡ್ದಿರೋದು.
ಇಲ್ಲ, ಕುಡ್ದಿಲ್ಲ ಅಮ್ಮ.
ಹೊರಗಡೆ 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 ಎಲ್ಲ ಕುಡ್ದಿಲ್ವಾ?
ಎಲ್ಲ ಕುಡ್ದಿಲ್ವಾ?
ಆಂಬುಲೆನ್ಸ್ ಅದ ನಿಮ್ತಾವ.
ಎಲ್ಲಿ ಎಮರ್ಜೆನ್ಸಿ ಕರ್ಕೊಂಡೋಗಕ್ಕೆ?
ಹ್ಮ್ ಅತ್ತೆ ಸಣ್ಣ ಸಣ್ಣವ್ರ, ದೊಡ್ಡ ದೊಡ್ಡವರಲ್ಲ, ಇದು ದೊಡ್ಡ.
ಬೇಗ ಇಂಜೆಕ್ಷನ್ ಕೊಡ್ತೀರೋ ಬರೀ ಸಿರಪ್ ಕೊಟ್ಟು ಕಳಿಸ್ತೀರೋ?
ಇದೆ ಎಲ್ಲಾರು ಇಂಜೆಕ್ಷನ್, ಇಲ್ಲಿ ಇಂಜೆಕ್ಷನ್
ಆ ಡಾಕ್ಟ್ರನ್ ಕೇಳಬೇಕು. ಡಾಕ್ಟ್ರ್ ಇಂಜೆಕ್ಷನ್ ಕೊಡ್ತಾ ಇದ್ದೀರಾ?
ಹಾ
ಶೀತ ಕೆಮ್ಮಲಿಗೆ ನೀವು ಇಂಜೆಕ್ಷನ್ ಕೊಡ್ತೀರಾ?
ಹ್ಮ್
ಕೊಡ್ತೀವಮ್ಮ ಅಲ್ಲಿ.
ಎಲ್ಲಿ ನೀವು ಎಂ ಬಿ ಬಿ ಎಸ್ ಮಾಡಿದ್ದು? ಯಾವ ಕಾಲೇಜು?
ಮೈಸೂರು ಮೈಸೂರು.
ಮೈಸೂರು.
ಹೆಸ್ರು?
ಅದ್ರ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ.
ಯಾವ್ದದು ಯಾವ್ದದ್ಲೆ
ಓದ್ಬಿಟ್ಟು ಡಾಕ್ಟ್ರ್ ಆದ್ರೂ ದುಡ್ಡು, ನಂಗೂ ಗೊತ್ತಿಲ್ಲ. ಓದ್ಬಿಟ್ಟು ಡಾಕ್ಟ್ರ್ ಆದ್ರೂ ದುಡ್ಡು ಕೊಟ್ಬಿಟ್ಟು ಡಾಕ್ಟ್ರ್ ಅದು ದುಡ್ಡು
ಹಾ
ಕೆ ಆರ್ ಎಸ್ ಹಾಸ್ಪಿಟ್ಲಲ್ಲಿ ಏನವ
ಕೊಟ್ಬಿಟ್ಟು.
ಕೊಡ ಅದ್ ಮಾಡ್ಕೊ ಇದ್ರದ್ದು
ಮುಚ್ಚಳ ಅದ್ರದ್ದು.
ಹೆಂಗ್ ಗೊತ್ತಿಲ್ಲ.
ಏ ಡಾಕ್ಟರ್ ನೀವು ಫಸ್ಟ್ ಚೆಕ್ ಮಾಡಿ. ಏ ಇಂಜೆಕ್ಷನ್ ಕೊಡಿ.
ಚೆಕ್ ಮಾಡಿದಾಯ್ತಲ್ವಾ?
ಓ ಡಾಕ್ಟ್ರ್ ರೇಜ್ ಆಯ್ತವ್ರೆ, ಇಂಜೆಕ್ಷನ್ ಕೊಡಿ.
ಕೈ ಕೊಡ್ತೀರಾ ತಿಕ್ಕು ಕೊಡ್ತೀರಾ?
ಈಗ
ಕೈ ಕೊಡಿ.
ಓ ಕೃತ ನೀನು ಏನ ಅಡ್ಡಡ್ಡ ಉದ್ದ ಮನೆ ಕೊಂಡಿದೆ.
ಲೇ ಹಿಂಗಲ್ಲ ತಾಳಿಲಿ ಬೆಡ್ ಇಲ್ವಾ ಇಲ್ಲಿ? ಬೆಡ್ ಮೇಲೆ ಮಲಿಕೋ.
ಹಾ ಮನೆ ಕೊತ್ತಾಡ್ ಮುರಿದೋಯ್ತದೆ.
ಇಲ್ಲ ಸುಮ್ಮನೆ ಇರ್ಚಿರಿ, ಹಂಗೆ ಕೈ ಮಾಡುತ್ತೆ.
ಅಯ್ಯೋ ಇಂಜೆಕ್ಷನ್ ಕೊಟ್ಟಾಯ್ತು ಬಿಡು, ತನ್ನನ್ ಮನಸ್ಸು ಸಾಕೈತದೆ.
ಹ್ಮ್
ಇಂಜೆಕ್ಷನ್ ಕೊಟ್ಟಾಯ್ತು, ಮಾತ್ರೆ ಬರ್ದು ಕೊಟ್ಬಿಡಿ ಡಾಕ್ಟ್ರೆ.
ಇಡೀ ಒಂದ್ ಸ್ವಲ್ಪ ಸಿರಪ್ ಹಾಕಿ. ಇದು ಶೀತಕ್ಕೆ ಅನ್ನಿ.
ಸೀತಕ್ಕೆ
ಮೂಗಿಗೆ ಹಾಕಿ ಮೂಗಿಗೆ ಸ್ಪ್ರೇ ಮಾಡಿ.
ಹಿಂಗ್ ಬುಡ ಹಿಂಗೆ ಮೂಗಿಗೆ ಅದು ಇಂಜೆಕ್ಷನ್ ಮಾಡೋದು. ಅದು ತೆಗಿ, ಇದ ಮೂಗು ಬಿಡು ಎತ್ತ.
ಇವ್ರು ಯಾರೋ ಡಾಕ್ಟ್ರು ಓದ್ದಾನೆ ಹಂಗೆ ಬಂದ್ಬಿಟ್ಟವ್ರೆ, ಏನು ಗೊತ್ತಿಲ್ಲ ಡಾಕ್ಟ್ರಿಗೆ.
ಹ್ಞೂ ಸಾಕು ಸಾಕು, ಇನ್ನೊಂದಿಲ್ಲ.
ಮಾತ್ರೆ ಬರ್ದು ಕೊಟ್ಬಿಡಿ.
ಇದು ಇದು ಕೆಂಬ್ಳಿಗೆ ಇದು
ಕೆಮ್ಲಿಗೆ ಎಲ್ಲಿ ಹಾಕ್ತೀರಿ ಡಾಕ್ಟ್ರೆ?
ಬಾಯಿಗೆ.
ಮೈಗಲ್ಲ ಇದು. ಏ
ಇದು ಬಾಯಿಗೆ ಹಾಕ್ ಮಗಳ.
ಏ ಹಿಂಗೆ ಸರ್ ಕೊಡಕ್ಕೆ ಇದು.
ಲೇ, ಏ, ಇದು ಸಿರಪಕ್ಕಂತ ಹಾಕು ಬಾಯಿಗೆ. ಹಾ ಮಾಡಮ್ಮ. ಹ್ಞೂ ಸಾಕು. ಎಲ್ಲ ಇದು ಮಾತ್ರೆ ಮಾತ್ರೆ ಮಾತ್ರೆ
ಹಾಂ, ದುಡ್ಡು ಇಸ್ಕೊಳ್ಳಿ. ಎಷ್ಟು?
ಇಲ್ಲಿ
ಏ ಮಾತ್ರೆ ಏನು ಬೇಡ ಬಿಡು ಕೃತು, ಈ ಡಾಕ್ಟ್ರು ಸರಿಯಾಗಿ ನೋಡ್ತಾಯಿಲ್ಲ.
ಕೊಡ್ನೆ. ಬೆಳಗ್ಗೆ ಬೆಳಗ್ಗೆ ಒಂದು, ಸಂಜೆ ಒಂದು ತಗೊಳ್ಳಿ. ಏನು ನೇ ಹಂಗೆ ಕೊಡು ಸುಮ್ಮನೆ.
ಐತಿ.
ಹಿಂಗೆ ಹಿಂಗೆ.
ಬೆಳಿಗ್ಗೆ ಒಂದು, ಬೆಳಿಗ್ಗೆ ಒಂದು, ರಾತ್ರಿ
ಹಾಂ, ಸಂಜೆ ಒಂದು.
ಸಂಜೆ ಒಂದು, ಊಟ ಆದ್ಮೇಲೆ.
ಒಂದು. ಊಟ ಆದ್ಮೇಲೆ.
ದುಡ್ಡು ಎಷ್ಟು ಹೇಳಿ ಈಗ ಪಟಪಟ್ನೆ. ಒಬ್ರನ್ನೇ ಅರ್ಧ ಗಂಟೆ ನೋಡಿದ್ರೆ ಜನ
ಐನೂರು ರೂಪಾಯಿ.
ಐನೂರು ರೂಪಾಯಿ.
ಅಷ್ಟೊಂದೆಲ್ಲ ಕೊಡೋಕ್ಕಾಗಲ್ಲ, ಹಂಗೆಲ್ಲ ಕೊಡೋಕ್ಕಾಗಲ್ಲ.
ಕಾಸ್ಟ್ಲಿ ನಮ್ಮ ಹತ್ರ. ನಾವು ಕಾಸ್ಟ್ಲಿ, ನಾವು ದುಡ್ಡು ಕೊಟ್ಟು ಓದಿರೋದು ನಾವು.
ಕೊಡೋದು.
ಆ?
ಒಸಿ ದುಡ್ಡು
ಮಲೆ ಒಳಗಿನ ತೆಗಿತಾಳೆ.
ತಕೊಳ್ಳಿ.
ಮಲೆ ಕಿತ್ಕೊಡು ಒಂದ್ ಕಡೆ.
ಅಮ್ಮ ಸುಮ್ಮನಿರಮ್ಮ, ನಾನು ವಿಡಿಯೋ ಮಾಡ್ತಾ ಇದೀನಿ.
ಮಳಕ್ಕೆ ಕೊಡು.
ಏ ನಮ್ಮ ಅಮ್ಮಂಗೆ ಬೆಳಗ್ಗೆಲ್ಲ ಹೇಳಿದ್ದೀನಿ ಹಂಗೆಲ್ಲ ಮಾತಾಡಬೇಡ ಅಂತ.
ಅವಳು ಹಂಗೆ ಅಂತ.
ಹಾಂ,
ಅಲ್ಲಿ ಸಡ್ಗೋಬೆ.
ಇದೇ ಇದು ಪಾಪು ತಾನೆ.
ನೂರು ರೂಪಾಯಿ ಕೊಡೋದು ಕೃತು.
ಕೊಡಿಲಿ.
ಕೈಯೆಲ್ಲ ಇನ್ನೊಂದು.
ಇಲ್ಲ ಒಂದಯ್ಯ.
ಕೃತು ನೂರು ರೂಪಾಯಿ ಕೊಟ್ಬಿಟ್ಟು ನೀನು ಹೋಗ್ ಕೃತು. ನೂರು ರೂಪಾಯಿ ಕೊಡು, ಐನೂರು ರೂಪಾಯಿ ಎಲ್ಲ ದುಡ್ಡಿಲ್ಲಕತ್ತೆ.
ಇವೆಲ್ಲ ಡಾಕ್ಟ್ರವ.
ಈಗ ಈಗ ತಾನು ಅಮ್ಮ.
ಹ್ಮ್
ಹಾಂ ತನ್ನು ಬಾ ತನ್ನು.
ಇವು
ಹ್ಮ್.
ತಲ್ಲ ಕೂತ್ಕೋ.
ಇದು
ಅವ್ರು ಇನ್ನೂ ಡಾಕ್ಟರ್ ಆಟ ಆಟ ಆಡ್ತಾ ಇದ್ದಾರೆ ಕೃತು, ಅನು, ತನು. ಅಮ್ಮ ಟೀ ಇಡು ಅಂತ ಹೇಳ್ತು. ಟೈಮ್ ಬಂದು ಮೂರುವರೆ ಆಗಿದೆ. ಸೊ ಹಂಗೆ ನನಗೆ ಕಾಫಿ ಇಟ್ಕೊಳ್ತಾ ಇದ್ದೀನಿ. ಆಯಿತು ಕಾಫಿ, ಇವಾಗ ಅಮ್ಮಂಗೆ ಟೀ ಇಟ್ಕೊಡ್ಬೇಕು. ಊಟದ ಟೈಮಲ್ಲಿ ನಾವೇ ಅನ್ಸುತ್ತೆ ಟೀ ಕಾಫಿ ಕುಡಿಯೋದು. ಸುಮ್ಮನೆ ನಿಂತಿದ್ದಾರೆ ಇವರು, ಕೆಲಸ ಇಲ್ಲ ಇವ್ರಿಗೆ ಸದ್ಯಕ್ಕೆ. ನಮ್ಮ ಕೈಗೆ, ನಮ್ಮ ಮೊಬೈಲ್ಗೆ ಕೆಲಸ, ಬಾಯಿಗೆ. ತಾಳವ ನಿಂಗೆ ಅಮ್ಮಂಗೆ ಕೊಟ್ಬಿಟ್ಟು ಕೊಡ್ತೀನಿ. ಶೀತ ಆಗ್ಬಿಟ್ಟೈತೆ ಐತೆ ಎಲ್ಲ. ಕೃತು ಕಿರಿ ಕೃತು, ನಿನಗೆ ಎಲ್ಲ ಆಡಿದ್ರೆ ನಾನು ರೂಮ್ ಮಾಡಿ ಕರ್ಕೊಂಡೋಗಿ ಮನಗಿಸ್ತೀನಿ.
ನೋಡಿಲಿ ಬಳೆ ಏನ್ ಹೊಡ್ದಾಕಿದ್ಲು.
ಕೊಡಿವ ಒಂದ
ಹಾಕ್ ಒಂದ್ ಗುಂಡು ಇವಳೆಯ.
ಅಮ್ಮ,
ಚಿನ್ನ, ನೀನು ಜಾಸ್ತಿ ಮಾತಾಡ್ಬೇಡ ನೀನು.
ನಾನು ಏನೋ ದೋಸ್ತಿದೆ ಅದ ಹಿಂಗೆ ಅಂತ ದೋಸ್ಬಿಟ್ಟು.
ನಿನ್ನ ತಗೊಂಡು ನೀನು ಆಟಾಡು ಆ ಕಡೆಗೆ, ಆ ಕಡೆ ಕೂತ್ಕೊಂಡು ಆಟಾಡೋಗು.
ಇಲ್ಲ.
ಇಸಿ ಬುದ್ಧಿ ಕಲ್ತಿದ್ಯಾ? ನಮ್ಮ ಅವ್ವನ್ ಕೊಡ್ಬೇಕು. ನಂಗೊಂದೀಗ ಹಾಡ್ ಮೇಲೆ ಲವ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಕಾವೇರಿ ತೀರದಲ್ಲಿ ಬರೆದೆನು ನಿನ್ನ ಹೆಸರ, ಯಾವ ಮಾಯಿ. ಸಾರು ರೆಡಿಯಾಗಿದೆ, ಮೊಳಕೆ ಕಾಳು ಉಪ್ಸಾರು. ನಾನು ಕೆಳಗಡೆ ಬೀದಿಲ ಕೆಳಗಡೆ ಎಂಡಲ್ಲಿದ್ಲು ನನ್ನ ಫ್ರೆಂಡ್ ಮನೆ ಹತ್ರ, ಅವ್ರ ಮಕ್ಳ ಜೊತೆ ಆಟ ಆಡ್ತಿದ್ಲು. ಅವಳನ್ನ ಕರೆಯೋಣ ಅಂತ ಹೋದೆ, ಅವ್ರು ಕೂರಿಸ್ಕೊಂಡ್ರು. ಅಲ್ಲೊಂದು ಅರ್ಧ ಗಂಟೆ ಕೂತಿದ್ದೆ. ಇನ್ನೂ ಕೂತ್ಕೋ ಕೂತ್ಕೋ ಅಂತ ಇದ್ರು. ಇಲ್ಲ ಸಾರು ಮಾಡಬೇಕು, ಅಮ್ಮಂಗೆ ಹುಷಾರಿಲ್ಲ, ಬತ್ತೀನಿ, ಕರೆಂಟ್ ಹೋಗ್ಬಿಡ್ತದೆ, ಇನ್ನೇನು ಆರು ಮುಕ್ಕಾಲು ಆಯ್ತಲ್ವ ಅಂದ್ಬಿಟ್ಟು ಎದ್ದು ಬಂದೆ. ಎದ್ದು ಬರೋಷ್ಟ್ರಲ್ಲಿ ನಮ್ಮಮ್ಮ ಸಾರನ್ನೇ ಮಾಡೋದೆ. ಶೀತ ಆಗ್ಬಿಟ್ಟೈತೆ, ಹಂಗೂ ಕೂಡ ಗಮ್ ಅಂತ ಮೂಗು ಹೊಡಿತಾ ಇದೆ ಶೀತ ಆದ್ರೂ. ಇದರಲ್ಲಿ ಇವತ್ತು ಒಂದು ಮುದ್ದೆ ಉಂಡ್ಬಿಡ್ತೀನಿ ಫ್ರೆಂಡ್ಸ್. ಮಮ್ಮಿಯವರು ಮೊಟ್ಟೆ ತರಕ್ಕೆ ಹೋಗಿದ್ರು. ನನಗೆ ಕೊಬ್ಬರಿ ಮಿಠಾಯಿ ತಕಬಾ ಅಂದೆ. ಎಲ್ಲಮ್ಮ ಕೊಬ್ಬರಿ ಮಿಠಾಯಿ?
ಇಲ್ಲದ ನಾನು ಆ ಕೈ ನೋಡ್ತಾ ಇದ್ದೀನಿ, ಕಾಣಿಸ್ತಾ ಇಲ್ವಲ್ಲ ಅಂತ. ಎಷ್ಟು ತಗೊಬಂದೆ? ಇವಿಷ್ಟ ನನಗೆ. ಫಸ್ಟು ವೈಟ್ ಕಲರ್ ಬರೋವು, ಈಗ ಕೇಸರಿ ಕಲರ್ ಬರ್ತವೆ. ಅನ್ನನೂ ಆಯಿತು, ಮುದ್ದೆ ಇಡಬೇಕು. ಕೃತು ಏನೋ ಚಿಂಟು ಟಿ ವಿ ಹಾಕೊಡು ಅಂತ ಏನೋ ಹಠ ಮಾಡ್ತಾವಳೆ. ಇದಿಷ್ಟ ನನಗೆ, <laughs> ಅದಕ್ಕೆ ತಕೊಬಾ ಅಂತ ಹೇಳಿದೆ. ಇವಾಗ ತಿನ್ನುವ. ಇದು ಯಾರ್ಯಾರಿಗೆ ಇಷ್ಟ? ಮುಂಚೆ ವೈಟ್ ಕಲರ್ ಬರೋದು ಜಾಸ್ತಿ, ಇವಾಗೆಲ್ಲ ನಾನು ವೈಟ್ ಕಲರ್ ನೋಡೇ ಇಲ್ಲ ಅಂಗಡೀಲಿ. ಈ ಥರ ಕೇಸರಿ ಕಲರ್ ಐತೆ, ಸಖತ್ತಾಗಿರ್ತದೆ. ಇವಾಗ ಕೆಲಸ ಮಾಡುವ, ಮುದ್ದೆಗಿಡ್ತೀನಿ.
ತುಂಬ ಕೋಲ್ಡ್ ಆಗಿತ್ತು. ಎರಡು ಟ್ಯಾಬ್ಲೆಟ್ ಕುಡ್ದಿದ್ದೆ, ಒಂದಕ್ಕೆ ಕಡಿಮೆ ಆಗಿಲ್ಲ ಅಂತೇಳಿ ಹನ್ನೆರಡು ಗಂಟೇಲಿ ಎಚ್ಚರ ಆಯಿತು. ಹಾಗೆ ಮತ್ತೆ ಮಲ್ಕೊಂಡೆ. ತುಂಬ ಜಾಸ್ತಿ ಆಗಲೇ ಇಲ್ಲ. ಒಂದು ಇಪ್ಪತ್ತೈದರಲ್ಲಿ ಎದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಅಮ್ಮ, ಅಪ್ಪಾಜಿ, ಅವ್ವ ಎಲ್ಲ ಮಲಗಿದ್ರಲ್ವ, ಅದಕ್ಕೆ ಮಾತಾಡ್ತಾ ಇಲ್ಲ ಯಾರು.
ಅಯ್ಯೋ, ಕಟ್ಟಿರೋ ಒಳಗೆ ಎಲ್ಲಾನು ಅದೆಲ್ಲ ಕಟ್ಟಾಳ.
ಹಾಲಿತ್ತು ಫ್ರಿಡ್ಜಲ್ಲಿ, ತೊಗೊಬಂದು ಕಾಫಿ ಇಟ್ಕೊಳ್ಳೋಣ ಅಂತ ಹೇಳಿ ಇಟ್ಕೋತಾ ಇದ್ದೆ.
ಆ ತಟ್ಟೆ ಈ ತಟ್ಟೆ, ತಿಂದು ಉಂಡು ಎಲ್ಲಾನು ಅಲ್ಲಲ್ಲೇ ಬಿದ್ಬಿಟ್ಟವೆ ಕವರ್ಗಳು ಎಲ್ಲ ತೆಗೆದ್ಲು.
ಎಲ್ಲರೂ ಫುಲ್ ಮಲಗಿದ್ರು, ನಾನು ಮೆತ್ತಗೆ ಓಡಾಡ್ತಾ ಇದ್ದೆ. ಅವರೆಲ್ರಿಗೂ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಒಂದೂವರೆಯಲ್ಲಿ ಕಾಫಿ ಇಟ್ಕೊಂಡು ಕುಡಿತಾ ಇದ್ದೀನಿ ನೋಡಿ. ಅಷ್ಟು ಶೀತ ಆಗ್ಬಿಟ್ಟೈತೆ, ಅದಕ್ಕೋಸ್ಕರ ನಿದ್ದೆ ಬರ್ತಾ ಇರಲಿಲ್ಲ. ಹನ್ನೆರಡು ಗಂಟೆಗೆ ಎಚ್ಚರ ಆಯಿತು. ಒಂದೂವರೆ ತನಕ ಒದ್ದಾ ಒದ್ದಾಡಿದೆ. ಅದಕ್ಕೆ ಸರಿ ತಾಳಪ್ಪ, ಕಾಫಿನೇ ಕುಡಿದ್ಬಿಡೋಣ ಒಂದು ಲೋಟವ ಅಂತ ಬಂದೆ. ಒಂಥರ ಕಳ್ಳಿ ಥರ ಮೆತ್ತಗಿದು ಮಾಡ್ತಾಯಿದ್ದೀನಿ, ಯಾಕಂದರೆ ಫುಲ್ ಸೈಲೆಂಟಾಗಿರುತ್ತೆ, ಸ್ವಲ್ಪ ಸೌಂಡ್ ಮಾಡಿದ್ರೂ ಗೊತ್ತಾಗುತ್ತೆ ಅಂತೇಳಿ. ಯಾಕೆ ಅಂತ ಗೊತ್ತಿಲ್ಲ, ನಮ್ಮ ಅಮ್ಮಂಗೂ ತ್ರೀ ಡೇಸಿಂದ ಏನು ಶೀತ ಕೆಮ್ಮು, ನಮ್ಮ ಅಪ್ಪಾಜಿಗೂ ಇವತ್ತೇ ಕೆ ಶೀತ ಅಂತೇಳಿ ಟ್ಯಾಬ್ಲೆಟ್ ಕುಡೀತು, ನನಗೂ ಇವತ್ತೇ ಶೀತ. ಹಂಗೂ ಬಿಸಿನೀರು ಕುಡಿತೀವಿ, ಏನಪ್ಪ ಜ್ಯೂಸ್ ಅಂತೂ ಕುಡ್ದೇ ಒಂದು ತಿಂಗಳಾಗ್ಬಿಟ್ಟೈತೇನೋ, ಅಷ್ಟು ಎಲ್ಲ ನೀಟಾಗಿದ್ರೂ ಕೂಡ ಹೆವಿ ಶೀತ ಆಗ್ಬಿಟ್ಟೈತೆ. ಆಯಿತು, ಕಾಫಿ ಜೊತೆಗೆ ಬಿಸ್ಕೆಟ್ ತಿನ್ನೋಣ ಅಂತ ಹೇಳಿ ಬಿಸ್ಕೆಟ್ ತಿಂತಾಯಿದ್ದೀನಿ. ಬ್ರೂ ಇತ್ತು ಸ್ವಲ್ಪ, ಬ್ರೂ ಹಾಕ್ಕೊಂಡು ಕಾಫಿ ಮಾಡಿಕೊಂಡೆ. ಕಾಫಿ ಮಾಡಿಕೊಂಡು ಅಚ್ಚುಕಟ್ಟಾಗಿ ಕೂತ್ಕೊಂಡೆ ಅಡುಗೆ ಮನೇಲಿ. ಅಚ್ಚುಕಟ್ಟಾಗಿ ಕೂತ್ಕೊಂಡು ಪಾರ್ಲೆಜಿ ಬಿಸ್ಕೆಟ್ ಇತ್ತು ಜಾಸ್ತಿ ನಮ್ಮನೆ ಅದನ್ನೇ ತರೋದು ನಮ್ಮ ಅಪ್ಪಾಜಿ, ಜಾಸ್ತಿ ಅದೇನೆ, ಇನ್ನೆಲ್ಲ ಕಡಿಮೆ ಅಂತಲೇ ಹೇಳ್ಬೋದು. ಪಾರ್ಲೆಜಿ ಬಿಸ್ಕೆಟ್ನ ಕಾಫೀಲಿ ಹೆಚ್ಕೊಂಡು ತಿಂತಾಯಿದ್ದೀನಿ ನೋಡಿ. ಒಂದೂವರೆಯಲ್ಲಿ ಯಾರಾದರೂ ಕಾಫಿ ಜೊತೆಗೆ ಪಾರ್ಲೆಜಿ ಬಿಸ್ಕೆಟ್ ತಿಂತಾರಾ? ಆಗ್ತಾ ಇರಲಿಲ್ವಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ.
ನನಗೆ ಯಾವಾಗಲೂ ಜಾಸ್ತಿ ಶೀತ ತಲೆನೋವೇನೆ, ಅದು ಹೈಸ್ಕೂಲ್ ಇದ್ದಾಗಿಂದನೂ ಪ್ರಾಬ್ಲಮ್ ಇದೆ. ಬಟ್ ಮಧ್ಯರಾತ್ರಿಲಿ ನನಗೆ ಶೀತ ಆಗೋದು ಒಂದೊಂದು ಟೈಮಲ್ಲಿ. ಸ್ವಲ್ಪ ತಣ್ಣಗೆ ಗಾಳಿ ಹೋಗೋಂಗಿಲ್ಲ, ತಣ್ಣೀರು ಮುಟ್ಟೋ ಹಾಗಿಲ್ಲ, ಡಸ್ಟ್ ಸ್ವಲ್ಪ ಮೂಗಿಗೆ ಹೋಗೋಗಿಲ್ಲ. ಸೊ ಈ ಥರ ನಿಮ್ಗೆ ಯಾರಿಗಾದ್ರೂ ಈ ಥರ ಪ್ರಾಬ್ಲಮ್ ಇದೆಯಾ? ನಾನು ತುಂಬ ಕಡೆ ತೋರಿಸ್ದೆ, ಬಟ್ ಟ್ಯಾಬ್ಲೆಟ್ಸ್ ತೊಗೊಂಡಾಗ ಮಾತ್ರ ಕಂಟ್ರೋಲ್ ಆಗುತ್ತೆ, ಮತ್ತೆ ಅದೇ ರೀತಿ ಆಗುತ್ತೆ. ಬಟ್ ನಂಗೆ ಒಂದೊಂದು ಸಲ ಹಿಂಗೆ ಅನಿಸುತ್ತೆ, ಮಧ್ಯರಾತ್ರಿಲಿ ಯಾವಾಗಲೋ ಒಂದು ಸಲ ಮ್ಯಾಗಿ ಮಾಡ್ಕೊಂಡು ತಿಂದಿದ್ದೆ, ಮತ್ತು ಬಿಸ್ಕೆಟ್ ನನಗೆ ಏನಾದ್ರು ಎಚ್ಚರ ಆಗ್ಬಿಡ್ತು, ತುಂಬ ನಿದ್ದೆ ಬರಲಿಲ್ಲ ಅಂತ ಹೇಳಿದ್ರೆ ಎದ್ದು ಬಿಸ್ಕೆಟ್ ತೊಗೊಂಡು ತಿಂತಾಯಿರ್ತೀನಿ. ಇವಾಗ ಕಾಫಿ ಜೊತೆಗೆ ಬಿಸ್ಕೆಟ್ ತಿಂತಾಯಿದ್ದೀನಿ. ನೀವು ಕೇಳ್ಬೋದು ಕಾಫಿ ಕುಡಿದ್ರೆ ನಿದ್ದೆ ಬರಲ್ವಲ್ಲ ಅಂತ, ಬಟ್ ಗಂಟ್ಲೆಲ್ಲ ಒಂಥರ ಮೂಗೆಲ್ಲ ಗುಸು ಗುಸು ಒಂಥರ ಇರಿಟೇಷನ್ ಆದಂಗೆ ಆಗ್ತಿತ್ತು. ಅದಕ್ಕೋಸ್ಕರ ಬಿಸಿ ಬಿಸಿ ಕಾಫಿ ಕುಡಿದೆ ಅಷ್ಟೇನೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಮಧ್ಯರಾತ್ರಿಲಿ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.